ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯ ಕಾರಣದಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಇಪ್ಪತ್ತನೇ ತಾರೀಕಿನಂದು ಕೂಡ ರಜೆಯನ್ನು ಘೋಷಣೆ ಮಾಡಿದ್ದಾರೆ. ಶಾಲಾ ಕಾಲೇಜುಗಳಿಗೆ ಒಂದು ಇಪ್ಪತ್ತನೇ ತಾರೀಕಿನಂದು ಕೂಡ ಈ ಒಂದು ರಜೆ ಮುಂದುವರಿತಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಬೆಂಬಿಡದೆ ಮಳೆ ಸುರಿಯುತ್ತಿರುವ ಕಾರಣದಿಂದ ಈ ಒಂದು ಎಲ್ಲ ಶಾಲಾ ಮಕ್ಕಳ ಹಿತದೃಷ್ಟಿಯಿಂದ ಒಂದು ರಜೆಯನ್ನು ಮುಂದುವರಿಸಿದೆ ಜಿಲ್ಲಾಡಳಿತ ಅಂತಲೇ ಹೇಳ್ಬೋದು. ಯಾಕಂದರೆ ಹವಾಮಾನದ ವರದಿಯ ಪ್ರಕಾರ ಇದು ಇಪ್ಪತ್ತೆರಡರಿಂದ ಇಪ್ಪತ್ತೈದನೇ ತಾರೀಕಿನವರೆಗೂ ಕೂಡ ಈ ಒಂದು ಧಾರಾಕಾರ ಮಳೆ ಮುಂದುವರಿಯಲಿದೆ ಅನ್ನುವಂತಹ ವರದಿಯ ಬೆನ್ನಲ್ಲೇ ಕೆಮ್ಮು, ನೆಗಡಿ, ಜ್ವರ, ಗಂಟಲು ನೋವಿನಂತಹ ಸಾಕಷ್ಟು ಒಂದು ತೊಂದರೆಗಳು ಮಕ್ಕಳಿಗೆ ಈಡಾಗಬಾರದು ಅನ್ನುವಂಥ ಹಿತದೃಷ್ಟಿಯಿಂದ ಜಿಲ್ಲಾಡಳಿತವು ಇಪ್ಪತ್ತನೇ ತಾರೀಕಿನಂದು ಕೂಡ ರಜೆಯನ್ನು ಘೋಷಣೆ ಮಾಡಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳು ಬರಲಿಕ್ಕೆ ಧಾರಾಕಾರ ಮಳೆ ಅಡ್ಡಿಯಾಗಿರೋದ್ರಿಂದ ಈ ಒಂದು ಎಲ್ಲ ಕಾರಣಗಳನ್ನು ಇಟ್ಕೊಂಡು ಜಿಲ್ಲಾಡಳಿತ ಇಪ್ಪತ್ತನೇ ತಾರೀಕಿನಂದು ಕೂಡ ರಜೆಯನ್ನು ಘೋಷಿಸಿದೆ. ಯಾಕಂದರೆ ಈ ಒಂದು ಅಲ್ಫಿನಿಯಾ ಅನ್ನುವಂತಹ ಒಂದು ಏನು ವಿದ್ಯಮಾನ ಕಂಡು ಬರ್ತಾ ಇದೆ. ಇದು ಕೂಡ ಈ ಅವಧಿಯಲ್ಲಿ ಸಾಕಷ್ಟು ಕೆಮ್ಮು, ನೆಗಡಿ, ಜ್ವರ, ಒಂದು ಉಸಿರಾಟದ ತೊಂದರೆ ಮಕ್ಕಳಲ್ಲಿ ಕಾಣಬಹುದಾಗಿದೆ. ಯಾಕಂದರೆ ಸೂರ್ಯ ಮತ್ತು ಭೂಮಿಯ ನಡುವಿನ ಅಂತರ ಏರಿಳಿತ ಆಗುವುದರಿಂದ ಈ ಒಂದು ಶೇಕಡ ಅರವತ್ತಾರರಷ್ಟು ಭೂಮಿಯ ಒಂದು ದೂರ, ಸೂರ್ಯನ ದೂರ ಇರ್ತದೆ ಅನ್ನುವಂತಹ ಅಂದಾಜನ್ನು ಒಂದು ತಜ್ಞರು ಕೂಡ ಊಹಿಸುತ್ತಾರೆ. ಈ ಎಲ್ಲ ಹಿತದೃಷ್ಟಿಗಳ ಕಾರಣಗಳಿಂದ ಈ ಒಂದು ಜಿಲ್ಲಾಡಳಿತ ಧಾರಾಕಾರ ಮಳೆಯ ಒಂದು ನಿಮಿತ್ತ ಇಪ್ಪತ್ತನೇ ತಾರೀಕಿನಂದು ಕೂಡ ರಜೆಯನ್ನು ಘೋಷಿಸುತ್ತದೆ. ವೀಕ್ಷಕರೇ, ಇದು ನಿಮ್ಮ ಪಬ್ಲಿಕ್ ನ್ಯೂಸ್ ವಾಯ್ಸ್. ನೇರ ದಿಟ್ಟ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ. ಇದು ನಿಮ್ಮ ಚಾನಲ್.